ಫ್ರೆಂಡ್ಸ್, ನಾನಿಲ್ಲಿ ಒಂದು ಪಾತ್ರೆ ಇಟ್ಟಿದ್ದೇನೆ. ಇದಕ್ಕೆ ನಾನು ಒಂದು ಲೀಟರ್ ಹತ್ತಿರ ನೀರು ಹಾಕ್ತೇನೆ. 1 ಲೀಟರ್ ಹಾಕಿ ತೊಂದರೆ ಇಲ್ಲ ಫ್ರೆಂಡ್ಸ್, ಆಯಿತಾ? ಇದು ವಾಟರ್ ಬಾಯ್ಲ್ ಆಗಬೇಕು. ಬಾಯ್ಲ್ ಆದಮೇಲೆ ನಾವು ಪಾಸ್ತಾ ಹಾಕಬೇಕಾಗ್ತದೆ. ಫ್ರೆಂಡ್ಸ್, ನೀರು ಬಾಯ್ಲ್ ಆಗ್ತಾ ಇದೆ ನೋಡಿ. ಇದಕ್ಕೆ ನಾನು ಅರ್ಧ ಟೀ ಸ್ಪೂನ್ ಆಯಿಲ್ ಹಾಕ್ತೇನೆ. ಆಯಿಲ್ ಹಾಕಿದ್ದೇನೆ. ಹಾಗೆ ಸಾಲ್ಟ್ ಹಾಕ್ತೇನೆ ಫ್ರೆಂಡ್ಸ್. ನೋಡಿ, 1 ಸ್ಪೂನ್ ಸಾಲ್ಟ್ ಹಾಕ್ತೇನೆ. 1 ಟೀ ಸ್ಪೂನ್ ಹಾಕಿದ್ದೇನೆ. ಹಾಗೆ ಫ್ರೆಂಡ್ಸ್, ಇದರಲ್ಲಿ 200 ಗ್ರಾಮ್ ಪಾಸ್ತಾ ಇದೆ, ಇದನ್ನು ಆ್ಯಡ್ ಮಾಡ್ತೇನೆ. ಇದೊಂದು 10 ಮಿನಿಟ್ಸ್ ಕುಕ್ ಆಗಲಿ ಫ್ರೆಂಡ್ಸ್. ಇದು ಮೀಡಿಯಮ್ ಫ್ಲೇಮಲ್ಲಿ 10 ಮಿನಿಟ್ಸ್ ಕುಕ್ ಆಗಲಿ ಫ್ರೆಂಡ್ಸ್. ಆ ಕಡೆ ನಮ್ಮ ಪಾಸ್ತಾ ಬೇಯ್ತಾ ಇದೆ. ಈಗ ನಾವು ವೆಜಿಟೇಬಲ್ಸ್ ಎಲ್ಲ ಒಂದು ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ತೇನೆ. ಫ್ರೆಂಡ್ಸ್, ಆಯಿಲ್ ಹೀಟ್ ಆಗಿದೆ. ನಾನು 1 ಟೇಬಲ್ ಸ್ಪೂನ್ ಗಾರ್ಲಿಕ್ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ, ಹಾಕ್ತೇನೆ. 1 ಟೇಬಲ್ ಸ್ಪೂನ್ ತಗೊಂಡಿದ್ದೇನೆ. ಸ್ವಲ್ಪ ಸ್ಮೆಲ್ ಬರುವವರೆಗೆ ಫ್ರೈ ಆದರೆ ಸಾಕು, ಬ್ಲ್ಯಾಕ್ ಆಗಲಿಕ್ಕೆ ಇಲ್ಲ. ಓಕೆ, ಫ್ರೈ ಆಗಿದೆ. ಈಗ ಒಂದು ಅರ್ಧ ಈರುಳ್ಳಿ ನಾನು ಈ ಥರ ಕ್ಯೂಬ್ ಥರ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಇದನ್ನು ಹಾಕ್ಕೊಳ್ತೇನೆ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು ಫ್ರೆಂಡ್ಸ್, ಗೋಲ್ಡನ್ ಬ್ರೌನ್ ಆಗಲಿಕ್ಕೆ ಇಲ್ಲ. ಸ್ವಲ್ಪ ಕ್ರಂಚಿ ಇದ್ರೂ ತೊಂದರೆ ಇಲ್ಲ. ನೋಡಿ, ಇದಾಗಿದೆ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ. ಈಗ ಫ್ರೆಂಡ್ಸ್, ನಾನು ಬ್ರೋಕೊಲಿ ಹಾಕ್ಕೊಳ್ತೇನೆ. ನೀವು ಇದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಿರ್ತದೆ. ಎಲ್ರಿಗೂ ಬ್ರೋಕೊಲಿ ಎಲ್ಲ ಕಡೆ ಸಿಗುವುದಿಲ್ಲ, ಸಿಕ್ಕಿದರೆ ಹಾಕ್ಕೊಳ್ಳಿ. ಫ್ರೆಂಡ್ಸ್, ಈಗ ಇದು ಕೂಡ ಆಗಿದೆ, ಫ್ರೈ ಆಗಿದೆ ನೋಡಿ. ಸ್ವಲ್ಪ ಫ್ರೈ ಆದರೆ ಸಾಕು. ಈಗ ಫ್ರೆಂಡ್ಸ್, ಒಂದು ಅರ್ಧ ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಇದನ್ನು ಹಾಕ್ತೇನೆ. ಈಗ ಫ್ರೆಂಡ್ಸ್, ಒಂದು 200 ಗ್ರಾಮ್ ಮಶ್ರೂಮ್ ತಗೊಂಡಿದ್ದೇನೆ, ಇದು ಕೂಡ ಆ್ಯಡ್ ಮಾಡುವ.
ನೀವು ಕ್ಯಾರೆಟ್ ಕೂಡ ಹಾಕ್ಕೊಳ್ಬೋದು, ಕಾರ್ನ್ ಇದ್ದರೂ ಹಾಕ್ಕೊಳ್ಬೋದು ಫ್ರೆಂಡ್ಸ್, ಚೆನ್ನಾಗಿರ್ತದೆ. ನಿಮ್ಮ ಹತ್ರ ಯಾವ ತರಕಾರಿ ಇದೆ ಅದನ್ನು ಹಾಕ್ಕೊಳ್ಳಿ, ಆಯಿತಾ? ಫ್ರೆಂಡ್ಸ್, ಈಗ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತೇನೆ. ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಹಾಕಿದ್ದೇನೆ. ಹಾಗೆ ಪೆಪ್ಪರ್ ಸ್ವಲ್ಪ ಆ್ಯಡ್ ಮಾಡುವ. ನೋಡಿ, ಕಾಲು ಟೀ ಸ್ಪೂನ್ ಪೆಪ್ಪರ್ ಹಾಕ್ತೇನೆ. ಸಾಲ್ಟ್ ಹಾಕೋದ್ರಿಂದ ತರಕಾರಿ ಎಲ್ಲ ಬೇಗ ಸಾಫ್ಟ್ ಆಗ್ತದೆ ವೆಜಿಟೇಬಲ್ಸ್. ಇದು ಒಂದು 80% ಫ್ರೈ ಆದರೆ ಸಾಕು ಫ್ರೆಂಡ್ಸ್, ಆಯಿತಾ? ಕ್ರಂಚ್ ಇದ್ದರೆ ಚೆನ್ನಾಗಿರ್ತದೆ. ಮಶ್ರೂಮ್ ಅಂತೂ ಅದು ಬೇಗ ಇದಾಗ್ತದೆ, ಸಾಫ್ಟ್ ಆಗ್ತದೆ. ಓಕೆ ಫ್ರೆಂಡ್ಸ್, ಈ ಕಡೆ ನಮ್ಮ ಪಾಸ್ತಾ ಕೂಡ ಕುಕ್ ಆಗಿದೆ. ನೋಡಿ, ಈಸಿಯಾಗಿ ಕಟ್ ಆಗ್ತದೆ. ನೋಡಿ, ಇದಾಗಿದೆ. ಈಗ ಇದನ್ನು ಈಗ ಸ್ಟ್ರೈನ್ ಮಾಡ್ಕೊಳ್ಬೇಕು. ಓಕೆ ಫ್ರೆಂಡ್ಸ್, ಸ್ಟ್ರೈನ್ ಮಾಡ್ಕೊಳ್ಳುವ. ಬೇಕಿದ್ದರೆ ಸ್ವಲ್ಪ ವಾಟರ್ ಕೂಡ ಹೀಗೆ ಹೀಗೆ ಹಾಕ್ಕೊಳ್ಬೋದು ಫ್ರೆಂಡ್ಸ್. ಜಾಸ್ತಿ ಬೆಂದಿದೆ ಅಂತ ಇದ್ದರೆ ಹೀಗೆ ಹಾಕ್ಕೊಳ್ಳಿ, ಚೆನ್ನಾಗಿರ್ತದೆ. ನೋಡಿ, ಕೋಲ್ಡ್ ವಾಟರನ್ನು ಹೀಗೆ ಹಾಕ್ಕೊಂಡ್ರೆ ಕರೆಕ್ಟಾಗಿರ್ತದೆ, ಉದುರುದ್ರಾಗಿ ಬರ್ತದೆ, ಆಯಿತಾ? ಹೀಗೂ ಕೂಡ ಮಾಡ್ಕೊಳ್ಬೋದು. ಎಂತ ಇಲ್ಲ, ಇದು ಕರೆಕ್ಟಾಗಿ ಬೆಂದಿದೆ. ನೀವು ಬೆಂದಿದ್ದೆಲ್ಲಾದರೂ ಜಾಸ್ತಿ ಅನಿಸಿದರೆ ಆ ಥರ ವಾಟರ್ ಆ್ಯಡ್ ಮಾಡಿಕೊಂಡ್ರೆ ಕರೆಕ್ಟ್ ಆಗ್ತದೆ. ನೋಡಿ, ಹೀಗೆ ಇಲ್ಲಿ ವಾಟರ್ ಇಲ್ಲಿ ಕೆಳಗಡೆ ಇದೆ. ಇದು ಇಲ್ಲೇ ಇರಲಿ. ನಾವು ನಮ್ಮ ವೆಜಿಟೇಬಲ್ಸ್ ಎಂತಾಗಿದೆ ಅಂತ ನೋಡುವ. ಫ್ರೆಂಡ್ಸ್ ನೋಡಿ, ನಮ್ಮ ವೆಜಿಟೇಬಲ್ಸು ಕೂಡ ಕುಕ್ ಆಗಿದೆ. ನೋಡಿ, ಗೊತ್ತಾಗ್ತದೆ ಸಾಫ್ಟ್ ಆಗಿದೆ. ಇಷ್ಟಾದರೆ ಸಾಕು. ನೋಡಿ, ಮಶ್ರೂಮ್ ಎಲ್ಲ ಸಾಫ್ಟ್ ಆಗಿದೆ, ಮೆತ್ತಗಾಗಿದೆ. ನೋಡಿ, ನಾನೀಗ ಸ್ಟವ್ ಆಫ್ ಮಾಡ್ತೇನೆ. ಓಕೆ ಫ್ರೆಂಡ್ಸ್, ಈಗ ನಾವು ಸಾಸಿಗೆ ರೆಡಿ ಮಾಡಿಕೊಳ್ಳುವ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೇನೆ. ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ನಾನು 2 ಟೇಬಲ್ ಸ್ಪೂನು ಬಟರ್ ಆ್ಯಡ್ ಮಾಡ್ತೇನೆ. 2 ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ತೇನೆ ಫ್ರೆಂಡ್ಸ್. ಓಕೆ, ಬಟರ್ ಮೆಲ್ಟ್ ಆಗಲಿ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಈಗ ಫ್ರೆಂಡ್ಸ್, ನಾನು ಮೈದಾ ತಗೊಂಡಿದ್ದೇನೆ, 2 ಟೇಬಲ್ ಸ್ಪೂನ್ ತಗೊಂಡಿದ್ದೇನೆ. 2 ಟೇಬಲ್ ಸ್ಪೂನ್ ನಾನು ಬಟರ್ ತಗೊಂಡಿದ್ದೇನೆ, ಬೆಣ್ಣೆ 2 ಟೇಬಲ್ ಸ್ಪೂನ್ ಮೈದಾ ತಗೊಂಡಿದ್ದೇನೆ. ಇದು ಆ್ಯಡ್ ಮಾಡುವ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಈ ಮೈದಾವನ್ನು ಬಟರೊಂದಿಗೆ ಚೆನ್ನಾಗಿ ಫ್ರೈ ಮಾಡಬೇಕು.
ಒಂದು 3-4 ಮಿನಿಟ್ಸ್ ಇದನ್ನು ಫ್ರೈ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, 4 ಮಿನಿಟ್ಸ್ ಆಗಿದೆ, ಇದು ಫ್ರೈ ಆಗಿದೆ. ಈಗ ಕಲರ್ ಕೂಡ ನೋಡಿ ಸ್ವಲ್ಪ ಯೆಲ್ಲೋಯಿಶ್ ಆಗಿ ಬಂದಿದೆ, ಯೆಲ್ಲೋ ಯೆಲ್ಲೋ ಆಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಇದರಲ್ಲಿ ಅರ್ಧ ಲೀಟರ್ ಹಾಲಿದೆ, 450 ml ಹಾಲಿದೆ ಇದರಲ್ಲಿ. ಇದನ್ನು ನಾನು 400 ml ಮಾತ್ರ ಹಾಕ್ತೇನೆ, ಇನ್ನು ಉಳಿದದ್ದು ಇಟ್ಕೊಳ್ತೇನೆ. ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಬೇಕಾಗ್ತದೆ. ಇದನ್ನು ಹಾಕ್ತೇನೆ ನಾನು. ಬಿಸಿ ಮಾಡಿದಂಥ ಹಾಲು ಇದು, ಬಾಯ್ಲ್ಡ್ ಆದ ಮಿಲ್ಕ್. ಇದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್, ಲಮ್ಸ್ ಆಗಲಿಕ್ಕೆ ಬಿಡಬಾರ್ದು ಆಯಿತಾ. ಗಂಟು ಕಟ್ಟಲಿಕ್ಕಿಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಈಗ ಇನ್ನೊಂದು ಸ್ವಲ್ಪ ಹಾಕ್ತೇನೆ ನೋಡಿ ಫ್ರೆಂಡ್ಸ್. ಇಷ್ಟು ಮಿಲ್ಕ್ ಇಟ್ಕೊಂಡಿದ್ದೇನೆ ನಾನು. ಆಮೇಲೆ ನೋಡಿಕೊಂಡು ನಮಗೆ ಎಷ್ಟು ಥಿಕ್ನೆಸ್ ಎಷ್ಟು ಬೇಕು ಅಷ್ಟು ಹಾಲನ್ನು ಹಾಕ್ಕೊಳ್ಬೋದು ಮತ್ತೆ. ಓಕೆ ಫ್ರೆಂಡ್ಸ್, ಈಗ ನೋಡಿ ಚೆನ್ನಾಗಿ ಬ್ಲೆಂಡ್ ಆಗಿದೆ ನೋಡಿ, ಮಿಕ್ಸ್ ಆಗಿದೆ, ಎಲ್ಲೂ ಕೂಡ ಲಮ್ಸ್ ಇಲ್ಲ ನೋಡಿ. ಇದೀಗ ರೆಡಿ ಆಗಿದೆ. ಇದಕ್ಕೆ ನಾವು ಫ್ರೆಂಡ್ಸ್ ಈಗ ವೈಟ್ ಪೆಪ್ಪರ್ ಪೌಡರ್ ಹಾಕ್ತೇನೆ. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ ವೈಟ್ ಪೆಪ್ಪರ್ ಪೌಡರ್. ಒಂದು 1/4 ಟೀ ಸ್ಪೂನ್ ಹಾಕಿದ್ದೇನೆ. ಹಾಗೆ ಒರಿಗೇನೋ ಹಾಕಿದ್ದೇನೆ, ಹಾಕ್ಕೊಳ್ತೇನೆ ನಾನು ಅರ್ಧ ಟೀ ಸ್ಪೂನ್. ಹಾಗೆ 1 ಟೀ ಸ್ಪೂನ್ ಚಿಲ್ಲಿ ಫ್ಲೇಕ್ಸ್ ಹಾಕ್ತೇನೆ. ಎಲ್ಲ ಮಿಕ್ಸ್ ಮಾಡುವ. ನೀವು ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿ ಆಯಿತಾ. ಈಗ ಫ್ರೆಂಡ್ಸ್ ಇದಕ್ಕೆ ನಾವು ಇದು ಚೀಸ್ ಉಂಟಲ್ಲ, ಚೀಸ್ ಹಾಕಬೇಕಾಗ್ತದೆ. ನಿಮ್ಮ ಹತ್ರ ಯಾವ ಚೀಸ್ ಇದೆ ಅದೇ ಹಾಕ್ಕೊಳ್ಳಿ. ನನ್ನ ಹತ್ರ ಇದ್ದ ಚೀಸನ್ನೇ ಹಾಕ್ಕೊಳ್ತೇನೆ ನಾನು. ನೀವು ಸ್ಲೈಸ್ ಬರ್ತದೆ ನೋಡಿ, ಆ ಚೀಸು ಕೂಡ ಹಾಕ್ಕೊಳ್ಬೋದು. ಯಾವ ಚೀಸ್ ಇದೆ ಅದೇ ಹಾಕ್ಕೊಳ್ಳಿ.
ಇದು ಪನ್ನೀರಲ್ಲ, ಚೀಸ್ ಆಯಿತಾ. ನಾನು ತುರಿಲಿಲ್ಲ, ಹಾಗಾಗಿ ಹಾಗೆ ಇಡೀ ಇದೆ. ಮನೆಯಲ್ಲಿ ನೀವು ಸ್ಲೈಸ್ ಚೀಸ್ ಎಲ್ಲ ತಂದಿರ್ತೇವಲ್ವ, ಅದನ್ನು ಕೂಡ ಹಾಕ್ಕೊಳ್ಬೋದು. ಯಾವುದಾದ್ರೂ ತೊಂದರೆ ಇಲ್ಲ, ಚೀಸ್ ಆದರೆ ಆಯಿತು. ನಾವು ಮನೆಗಳಲ್ಲಿ ಮಾಡುವಾಗ ಯಾವುದಿದೆ ಅದರಲ್ಲೇ ಮಾಡೋದಲ್ವ ಫ್ರೆಂಡ್ಸ್, ಹಾಗೆ ಮಾಡಿ, ತೊಂದರೆ ಇಲ್ಲ ಆಯಿತಾ. ವೈಟ್ ಪೆಪ್ಪರ್ ಪೌಡ್ರ್ ಇಲ್ಲ ಅಂದರೆ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಕೂಡ ನೀವು ಹಾಕ್ಕೊಳ್ಳಿ. ಚೀಸ್ ಕೂಡ ಮೆಲ್ಟ್ ಆಗಿದೆ ನೋಡಿ. ನಮ್ಮ ಸಾಸ್ ಹೇಗೆ ಚೆನ್ನಾಗಿ ರೆಡಿಯಾಗಿದೆ ನೋಡಿ. ನಾನು ಇನ್ನೂ ಕೂಡ ಮಿಲ್ಕ್ ಇಟ್ಕೊಂಡಿದ್ದೇನೆ ಸ್ವಲ್ಪ, ಜಾಸ್ತಿ ನೋಡ್ಕೊಂಡು ಥಿಕ್ನೆಸ್ ಎಲ್ಲ ನೋಡ್ಕೊಂಡು ಕೊನೆಯಲ್ಲಿ ಹಾಕ್ತೇನೆ. ಕರೆಕ್ಟ್ ಇದ್ದರೆ ಹಾಕೋದು ಬೇಡ. ಚೀಸ್ ಹಾಕಿದ ಮೇಲೆ ಒಂದು 3 ಮಿನಿಟ್ಸ್ ಹೀಗೆ ಕುಕ್ ಮಾಡಿದರೆ ಆಯಿತು. ಚಿಲ್ಲಿ ಫ್ಲೇಕ್ಸ್ ಎಲ್ಲ ಸ್ವಲ್ಪ ಫ್ರೈ ಆಗ್ತದೆ. ಸಾಸ್ ಇದೇ ಥರನೇ ಇರಬೇಕು ಫ್ರೆಂಡ್ಸ್ ಆಯಿತಾ. ನೀವು ಲಮ್ಸ್ ಆಗಲಿಕ್ಕೆ ಬಿಡಬೇಡಿ, ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಬರ್ತದೆ ಸಾಸ್. ಈಗ ಫ್ರೆಂಡ್ಸ್ ನಾವು ಈ ಬೇಯಿಸ್ಕೊಂಡಂಥ ಫ್ರೈ ಮಾಡಿ ಇಟ್ಕೊಂಡಂಥ ವೆಜಿಟೇಬಲ್ಸ್ ಆ್ಯಡ್ ಮಾಡ್ತೇನೆ. ವೆಜಿಟೇಬಲ್ಸ್ ಇದೆಯಲ್ವಾ, ಇದನ್ನೇ ಆ್ಯಡ್ ಮಾಡ್ತೇನೆ ಆಯಿತಾ. ಇದೆಲ್ಲ ತುಂಬ ಈಸಿಯಾಗಿ ಮಾಡುವಂಥ ಒಂದು ರೆಸಿಪಿಗಳು ಫ್ರೆಂಡ್ಸ್. ಈಗ ನಮ್ಮ ಪಾಸ್ತಾ ಇದೆ ಅಲ್ವಾ, ಇದು ಕೂಡ ಹಾಕ್ತೇನೆ. ಎಲ್ಲವನ್ನು ಮಿಕ್ಸ್ ಮಾಡುವ. ನೀವು ಸಾಲ್ಟೆಲ್ಲ ಹಾಕಲಿಕ್ಕೆ ಹೋಗಬೇಡಿ, ಯಾಕೆಂದರೆ ನಾವು ವೆಜಿಟೇಬಲ್ಸಿಗೆ ಹಾಕಿದ್ದೇವೆ, ಹಾಗೆ ಪಾಸ್ತಕ್ಕೂ ಕೂಡ ಹಾಕಿದ್ದೇವೆ ನೋಡಿ. ಹಾಗೆ ಮತ್ತೆ ಉಪ್ಪು ಸೇರಿಸಲಿಕ್ಕೆ ಇಲ್ಲ.
ನೋಡಿ, ಈ ಥರ ಥಿಕ್ನೆಸ್ ಇದೆ. ನೀವು ಬೇಕಿದ್ದರೆ ಉಳಿದ ಹಾಲಿದೆ ನೋಡಿ, ಇಲ್ಲಿ ಹಾಲು ಇಟ್ಕೊಂಡಿದ್ದೇನಲ್ವ, ಇದು ಸ್ವಲ್ಪ ಬೇಕಿದ್ದರೆ ಹಾಕ್ಕೊಳ್ಬೋದು. ನೋಡಿ, ಅದೇ ನಮಗೆ ಎಷ್ಟು ಬೇಕೋ ಅಷ್ಟು ಥಿಕ್ನೆಸ್ಸಿಗೆ ಅನುಗುಣ ಹಾಕ್ಬೋದು. ಹಾಲು ಉಳಿಲಿಲ್ಲ ಅಂದರೆ ನೀವು ಬಿಸಿ ನೀರು ಸಹ ಹಾಕ್ಕೊಳ್ಬೋದು ಫ್ರೆಂಡ್ಸ್. ನಿಮ್ಗೆ ಎಷ್ಟು ಬೇಕೋ ಅಷ್ಟು ವಾಟರ್ ಸಹ ಆ್ಯಡ್ ಮಾಡ್ಬೋದು, ಆಯಿತಾ? ನೀನು ಹಾಲೇ ಹಾಕಬೇಕಂತಿಲ್ಲ, ಒಂದ್ಸರಿ ಸಾಸಿಗೆ ಹಾಕಲೇಬೇಕು ಹಾಲು. ಆಮೇಲೆ ನಿಮಗೆ ಥಿಕ್ನೆಸ್ಸಿಗೆ ಎಷ್ಟು ಬೇಕೋ ಅಷ್ಟು ವಾಟರ್ ಆ್ಯಡ್ ಮಾಡಿದ್ರೂ ತೊಂದರೆ ಇಲ್ಲ. ಯಾಕೆಂದರೆ ಹಾಲು ಹಾಕೋದ್ರಿಂದ ಅದು ಟೇಸ್ಟ್ ಬರೋದೇ ಹಾಲಿಂದಲ್ಲ ಫ್ರೆಂಡ್ಸ್, ಹಾಗಾಗಿ ಹಾಕಲೇಬೇಕಾಗ್ತದೆ. ನೋಡಿ, ಒಂದು 3 ಮಿನಿಟ್ಸ್ ಹೀಗೆ ಇರಲಿ. ಯಾಕೆಂದರೆ ಅದೆಲ್ಲ ಚೆನ್ನಾಗಿ ಹೀರ್ಕೊಳ್ಬೇಕು, ಮಿಲ್ಕು ಹಾಗೆ ಎಲ್ಲ ಸ್ಪೈಸಸ್ ಹಾಕಿದ್ದೇವಲ್ವ, ಅದೆಲ್ಲ ಹೀರ್ಕೊಳ್ಬೇಕು ನಮ್ಮ ಪಾಸ್ತಾಕ್ಕೆ. ಹಾಗಾಗಿ ಇರಲಿ, ಒಂದು 3 ಮಿನಿಟ್ಸ್ ಹೀಗೆ ಕುಕ್ ಆಗಲಿ. ಇದು ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಆಗಲಿ ಫ್ರೆಂಡ್ಸ್, ಆಯಿತಾ? ಕೊನೆಯಲ್ಲಿ ಒಂದು 3 ಮಿನಿಟ್ಸ್ ಕುಕ್ ಆದರೆ ನಮ್ಮ ಪಾಸ್ತಾ, ವೈಟ್ ಪಾಸ್ತಾ ರೆಡಿ ಆಗ್ತದೆ ಫ್ರೆಂಡ್ಸ್. ಈಗ ಪಾಸ್ತಾ ರೆಡಿಯಾಗಿದೆ. ನಾನು ಸ್ಟವ್ ಆಫ್ ಮಾಡ್ತೇನೆ ಫ್ರೆಂಡ್ಸ್, ಆಯಿತಾ? ತುಂಬ ಚೆನ್ನಾಗಿ ಬರ್ತದೆ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಫ್ರೆಂಡ್ಸ್, ನೀವು ಕನ್ಫ್ಯೂಸ್ ಆಗಬೇಡಿ. ನೋಡಿ, ಇಲ್ಲಿ 50 ml ಹಾಲಷ್ಟೇ ಇಟ್ಕೊಂಡಿದ್ದೇನೆ, ಮತ್ತೆಲ್ಲ ಹಾಕ್ಕೊಂಡಿದ್ದೇನೆ, ಕರೆಕ್ಟಾಗಿದೆ. ಅದು ಬೇಡ ನನಗೆ, ಯಾಕೆಂದರೆ ಇದು ಕರೆಕ್ಟಾಗಿದೆ ನೋಡಿ, ಹದ ಕರೆಕ್ಟ್ ಬಂದಿದೆ, ಅದು ಹಾಕಲಿಕ್ಕಿಲ್ಲ. ಓಕೆ ಫ್ರೆಂಡ್ಸ್, ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ. ತಿಂದವರೆಲ್ಲ ನಿಮ್ಮನ್ನು ಹೊಗಳುವಂತೂ ಗ್ಯಾರಂಟಿ, ಆ ಥರ ಇರ್ತದೆ ಇದು ಟೇಸ್ಟು. ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ ನೋಡಿ. ಓಕೆ ಫ್ರೆಂಡ್ಸ್, ನಾನು ಸರ್ವ್ ಮಾಡ್ತೇನೆ. ಓಕೆ ಫ್ರೆಂಡ್ಸ್, ನಮ್ಮ ಪಾಸ್ತಾ ರೆಡಿಯಾಗಿದೆ ನೋಡಿ, ಸೂಪರಾಗಿ ಬಂದಿದೆ ನೋಡಿ. ನೋಡಿ ಹೇಗೆ ಕ್ರೀಮಿಯಾಗಿ ಬಂದಿದೆ ನೋಡಿ ಅಲ್ವಾ? ನೋಡಿ, ನೀವು ಹೋಟೆಲಲ್ಲಿ ಹೇಗೆ ತಿಂತೀರಾ ಅದೇ ಥರ ಟೇಸ್ಟ್ ಬರ್ತದೆ ನೋಡಿ. ನೋಡಿದ್ರಾ? ಸೂಪರಾಗಿರ್ತದೆ. ಮಕ್ಕಳಿಗಿಂದ ದೊಡ್ಡವರವರೆಗೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೀವು ಮನೇಲಿ ಟ್ರೈ ಮಾಡಿ, ಒಮ್ಮೆ ಟ್ರೈ ಮಾಡಿ ನೋಡಿ. ನನಗೆ ಕಾಮೆಂಟಲ್ಲಿ ಹೇಗೆ ಬಂದಿದೆ ಅಂತ ಹೇಳಿ, ಆಯಿತಾ? ಹಾಗೆ ಫ್ರೆಂಡ್ಸ್, ನಾನು ಇಷ್ಟು ಒಂದು 50 ml ಅಷ್ಟೇ ಮಿಲ್ಕ್ ಉಳಿಸ್ಕೊಂಡಿದ್ದೇನೆ, ಮತ್ತೆಲ್ಲ ಹಾಕ್ಕೊಂಡಿದ್ದೇನೆ, ಕನ್ಫ್ಯೂಸ್ ಆಗಬೇಡಿ, ಆಯಿತಾ? ನಿಮಗೆ ಎಷ್ಟು ಥಿಕ್ನೆಸ್ ಬೇಕೋ ಅದೇ ಥರ ನೀವು ಹಾಲನ್ನು ಹಾಕ್ಕೊಳ್ಳಿ. ಆದರೆ ನೀವು ಮೈದಾ ಇದೆ ಅಲ್ವಾ, ಅದು ಕಲಸುವಾಗ ಕರೆಕ್ಟೇ ಹಾಕ್ಕೊಳ್ಬೇಕಾಗ್ತದೆ, ಆಯಿತಾ? ಓಕೆ ಫ್ರೆಂಡ್ಸ್, ನಾನು ಸ್ಟವ್ ಆಫ್ ಮಾಡ್ತೇನೆ, ಸರ್ವ್ ಮಾಡೋಣ.